ನಮ್ಮ ಮುಳಬಾಗಲ್ ತಾಲೂಕಿನ ಎಲ್ಲ ನನ್ನ ಸಮುದಾಯದ ಮುಖಂಡರಿಗೆ ಆಹ್ವಾನಿಸುತ್ತ ಕೃತಜ್ಞತೆ ಸಲ್ಲಿಸುತ್ತ ಎಲ್ಲ ಸಮುದಾಯದ ದಲಿತ ಸಮುದಾಯದ ಮುಖಂಡರು ಕೂಡ ಒಮ್ಮತವಾಗಿ ನಾವೆಲ್ಲ ಸೇರಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಕಳೆದ ಎರಡು ವರ್ಷಗಳಿಂದ ಮೂರು ವರ್ಷಗಳಿಂದ ಏನು ನಾವು ಆಚರಣೆ ಮಾಡಿಲ್ಲ ಈ ಸರಿ ಬರ್ತಕ್ಕಂಥ ಕೆಲ ಹದಿನಾಲ್ಕನೇ ತಾರೀಕು ಸುಮಾರೊಂದು ಹನ್ನೆರಡು ಸಮಿತಿಗಳು ಮಾಡಿಕೊಂಡು ಒಂದು ಸಮಾಜಕ್ಕೆ ಅರ್ಥಗರ್ಭಿತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಪಾಲನೆ ಮಾಡೋಕ್ಕೆ ರೀತಿಯಲ್ಲಿ ಇದೇ ಹದಿನಾರನೇ ತಾರೀಕು ಎಲ್ಲ ಮೂವತ್ತು ಪಂಚಾಯಿತಿಗಳಿಂದಲೂ ಕೂಡ ಪಲ್ಲಕ್ಕಿಗಳ ವ್ಯವಸ್ಥೆ ಮಾಡಿ ಒಂದು ನೇತಾಜಿ ಕ್ರೀಡಾಂಗಣದಲ್ಲಿ ಒಂದು ಅದ್ಧೂರಿಯಾಗಿ ಒಂದು ಸ್ಟೇಜ್ ಕಾರ್ಯಕ್ರಮನ ವ್ಯವಸ್ಥೆ ಮಾಡಿ ನಮ್ಮ ಜನಾಂಗದ ಎಲ್ಲರನ್ನೂ ಎಲ್ಲ ಹಳ್ಳಿಗಳಿಗೂ ಟಚ್ ಮಾಡಿ ಅವರೆಲ್ಲ ಕರೆತಂದು ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕೆಂದು ನಾವು ಎಲ್ಲ ದಲಿತ ಮುಖಂಡರುಗಳು ಮತ್ತು ನಾನು ಮತ್ತು ನಮ್ಮೆಲ್ಲ ತಾಲೂಕು ಅಧಿಕಾರಿಗಳು ಸೇರಿ ಇವತ್ತು ಒಮ್ಮತವಾಗಿದೆ ಎರಡನೇ ಪೂರ್ವಭಾವಿ ಸಭೆ ನಾಳೆ ಒಂದು ಸಭೆ ಇದೆ ನಾಳಿದ್ದು ಒಂದು ಸಭೆ ಇದೆ ಎಲ್ಲ ಸಮಿತಿಗಳನ್ನು ಕರೆದು ಮಾತಾಡಿ ಅದನ್ನು ಕುಲಂಕುಷವಾಗಿ ಇವತ್ತು ಮಾತಾಡಿದ್ಬಿಟ್ರೆ ಸಾಕಾಗೋದಿಲ್ಲ ಅದನ್ನು ಕುಲಂಕುಷವಾಗಿ ಕಾರ್ಯಕರ್ತಕ್ಕೆ ಬಂದಿದೆಯಲ್ಲ ಅದನ್ನು ಚೆಕ್ ಮಾಡೋ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಸೇರಿ ಇದು ಮಾಡಿದ್ವಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಮುಖಂಡರುಗಳು ನಮ್ಮ ಹೆಸರು ಹೋದರೆ ಸುಮಾರು ಜನ ಎಲ್ಲ ಸೇರಿದ್ವಿ ಎಲ್ಲ ಸಂಘಟನೆಕಾರಗಳು ಹಾಗೂ ಎಲ್ಲ ನಮ್ಮ ದಲಿತ ಮುಖಂಡರುಗಳು ಈ ಒಂದು ಸಮಾಜಕ್ಕೆ ಮತ್ತು ತಾಲೂಕಿಗೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳು ಎಲ್ಲ ಸೇರಿ ನಾವೆಲ್ಲ ಒಮ್ಮತವಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ನಾವು ಮಾಡಿದ್ವಿ ಮಾಧ್ಯಮ ಮುಖಾಂತರವಾಗಿ ನನ್ನೆಲ್ಲ ದಲಿತ ಯುವಕರಲ್ಲಿ ಮತ್ತು ನನ್ನ ದಲಿತ ಊರಲ್ಲಿ ಕೇಳೋದು ದಯವಿಟ್ಟು ನಾನು ಬಂದು ಊರೂರಿಗೆ ಕರೀಲಿಕ್ಕೆ ಟೈಮ್ ಕಡಿಮೆ ಇದೆ ಇದನ್ನೇ ನೀವು ಅಂತ ತಿಳ್ಕೊಂಡು ಏಪ್ರಿಲ್ ಹದಿನಾಲ್ಕನೇ ತಾರೀಕು ದಯವಿಟ್ಟು ಎಲ್ಲ ಯುವ ಜನಾಂಗದ ಮತ್ತು ಎಲ್ಲ ನನ್ನ ತಾಯಿ ತಂದ ತಂದೆಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸೊ ಅದೇ ರೀತಿಯಾಗಿ ಏನು ನಮ್ಮ ತಾಲೂಕಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ಸಾಕಷ್ಟು ಜನ ರೈತರಿದ್ದಾರೆ ದಲಿತ ರೈತರಿದ್ದಾರೆ ಅವನ್ನ ಗುರಿಸಿ ಅವ್ರಿಗೊಂದು ಸನ್ಮಾನ ಮಾಡೋ ಒಂದು ದಲಿತ ರೈತ ಪರ ಅಂತ ಅಂದ್ಬಿಟ್ಟು ಒಂದು ಸನ್ಮಾನ ಮಾಡೋ ಮುಖಾಂತರವಾಗಿ ಹಾಗೆ ಈ ಮಣ್ಣಿನಲ್ಲಿ ಹುಟ್ಟಿ ಇದೇ ನನ್ನಲ್ಲಿ ಬೆಳೆದು ಸಾಕಷ್ಟು ಜನ ಅಧಿಕಾರಿ ವರ್ಗದವರು ತುಂಬಾ ಜನ ಇದ್ದಾರೆ ಒಂದು ಹೈ ಲೆವೆಲ್ ಅಧಿಕಾರಿಗಳು ಅವನ್ನೆಲ್ಲ ಕರೆದು ಒಂದು ಸನ್ಮಾನ ಮಾಡೋ ಮುಖಾಂತರವಾಗಿ ಇದಕ್ಕೊಂದು ಆದರ್ಶಗಳನ್ನ ಪಾಲಿಸಬೇಕು ಯಾಕಂದ್ರೆ ಏಪ್ರಿಲ್ ಹದ್ನಾಲ್ಕನೇ ತಾರೀಕು ನಾವು ಮಾಡ್ಬಿಟ್ರೆ ಸಾಕಾಗೋದಿಲ್ಲ ಅದ್ರ ಆದರ್ಶಗಳನ್ನು ಪಾಲಿಸಬೇಕು ಅನ್ನೋ ಕಾರಣವಾಗಿ ಇನ್ನು ಅಂಬೇಡ್ಕರ್ ಅವರು ವಿದ್ಯೆ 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 ಅಂತ ಹೇಳ್ತಾ ಇದ್ರು ವಿದ್ಯವನ್ನು ದಾರ ಇರ್ತಾ ಇದ್ರು ಅವ್ರ ವಿದ್ಯವನ್ನು ಮಾಡಿ ದೂರ ಇರ್ತಕ್ಕಂತ ವ್ಯಕ್ತಿಗಳನ್ನ ಕರೆತಂದು ಅವ್ರಿಗೊಂದು ಅರ್ಥಗರ್ಪ ಸನ್ಮಾನ ಮಾಡಬೇಕಂತ ಸಭೆ ತೀರ್ಮಾನ ಮಾಡಿದ್ವಿ ಸೊ ಅದಕ್ಕೆ ಒಟ್ಟಾರೆ ಎಲ್ಲ ಕಮಿಟಿಗಳು ನಾವು ಮಾಡಿಕೊಂಡು ಇಲ್ಲಿಂದ ಓಡ್ತಾ ಇದ್ವಿ ಈ ಮುಖಾಂತರವಾಗಿ ದಯವಿಟ್ಟು ಎಲ್ಲ ನನ್ನ ದಲಿತ ಸಂಘಟನೆಗಳು ಮತ್ತು ಇದ್ರೆ ಎಲ್ಲ ಜನ ಬಂದು ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಒಂದು ಜಾತಿಗೆ ಸೀಮಿತ ಅಲ್ಲ ಅವರು ಅದು ಯೂನಿವರ್ಸಲ್ ಎಲ್ಲ ಜನಾಂಗದವರು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಕಲೆಕಲೆ ಮನವಿ ಮಾಡ್ತೀನಿ ಇಡಗೂ ಕರೆ ಕೊಡ್ತಾ ಇದ್ದೀವಿ ಎಲ್ಲ ಧರ್ಮ ಎಲ್ಲ ಜನ ಎಲ್ಲ ಧರ್ಮ ಎಲ್ಲ ಸರ್ವ ಇವತ್ತು ಮಾನ್ ಶ್ರೇಷ್ಠ ವ್ಯಕ್ತಿ ಜಾತ್ಯತೀತ ವ್ಯಕ್ತಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಕೊಟ್ಟಿಲ್ಲ ಅಂದರೆ ಇವತ್ತು ವಿಧಾನಸೌಧನ ಇರ್ತಾ ಇಲ್ಲ ವಿಕಾಸ ಇರ್ತಾ ಇರಲಿಲ್ಲ ಇವತ್ತು ಇದೇ ಇರ್ತಾ ಇರಲಿಲ್ಲ ಇವತ್ತು ಎಲ್ರಿಗೂ ಸರ್ವಧರ್ಮ ವ್ಯಕ್ತಿ ಆ ವ್ಯಕ್ತಿ ಒಂದು ಒಂದು ಆದರ್ಶ ಇಲ್ಲ ಇದು ಮಾಡಲಿಕ್ಕೆ ಒಂದು ಎಲ್ಲ ಜನಾಂಗದವ್ರನ್ನು ಕೂಡ ನಾನು ನಿಮ್ಮ ನಿಮ್ಮ ಆಸೆಯವ್ರು ಬೇಕು ಅಂತ ಕೇಳ್ತಾ ಇದೀವಿ ಬಹುಶಃ ಈ ಸಮೃದ್ಧಿ ಮಂಜು ಇದು ಗರದ ಹೇಳ್ಕೊತೀನಿ ಇಲ್ಲಿರೋ ತನಕ ಅದೊಂದಕ್ಕೆ ಅವಕಾಶ ಕೊಡಲ್ಲ ನನ್ನ ಅಷ್ಟೇ ನಾನು ಅದಕ್ಕೆ ಒಂದಕ್ಕೆ ಮಾತ್ರ ಅವಕಾಶ ಕೊಡಲ್ಲ ಪ್ರತಿ ಜಾತಿಗೂ ನಾನು ಪ್ರಾಮುಖ್ಯತೆ ಇದ್ದೀನಿ ಪ್ರತಿ ಜಾತಿ ಮಾಡ್ತಾ ಇದ್ದೀನಿ ಎಲ್ಲರನ್ನೂ ಪುರಿಸುವಂಥ ಕಾರ್ಯಕ್ರಮ ಇದ್ದೀನಿ ಭವಿಷ್ಯ ನಾವೆಲ್ಲ ಭವಿಷ್ಯಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಅಂತ ತಮ್ಮಂದರು ಎಲ್ಲ ನನ್ನ ದೊಡ್ಡವರು ಕೂಡ ವಿವಿಧ ಪಾರ್ಟಿಲಿದ್ದೀವಿ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಪಕ್ಷದಲ್ಲಿದ್ದೀವಿ ಆದರೆ ಈ ಹಬ್ಬ ಅಂತ ಬಂದಾಗ ನಾವೆಲ್ಲ ಒಂದೇ ಸೊ ವೇದಿಕೆ ಅಂತ ಬಂದಾಗ ನಾವೆಲ್ಲ ಒಂದೇ ನಾನು ಅವಾಗಲೇ ಹೇಳಿದ್ದೀನಿ ಎಲೆಕ್ಷನ್ ಬಂದಾಗ ತಂಪಾ ನಾವು ಕೆಲಸ ಮಾಡ್ಕೋಣ ಆದರೆ ವೇದಿಕೆ ಸಮುದಾಯ ಸಂಘಟನೆ ಹೋರಾಟ ಅಂತ ಬಂದಾಗ ನಾವೆಲ್ಲ ಒಂದಾಗಬೇಕು ಅಂದಾಗ ಎಲ್ಲರೂ ನನಗೆ ಬೆಂಬಲ ಕೊಟ್ಟಿದ್ದಾರೆ ಅದೇ ರೀತಿಯಾಗಿ ಎಲ್ಲ ನಿಮಗೆ ಮಾತಿನದ ಗೊತ್ತಿದ್ದಂಗೆ ಎಲ್ಲ ಜಾತಿಗಳಿಗೂ ನಾನು ಇದೇ ರೀತಿ ಮಾಡ್ತಾಯಿದ್ದೀನಿ ಬಹುಶಃ ಎಲ್ಲ ಒಂದು ಕಡೆ ನನಗೊಂದು ಕೊರಗಿತ್ತು ಯಾಕಂದ್ರೆ ನಾನು ಬಂದಾದ್ಮೇಲೆ ಮಾಡಿಲ್ಲ ಅಂತ ನಮ್ಮದು ಸ್ವಾರ್ಥ ಇದೆ ಇದ್ರಲ್ಲಿ ನಾನು ಬಂದಾಗಿಂದ ಮಾಡಿಲ್ಲ ಕೊರಕೊಂಡೆ ಬಂದಿತ್ತು ಲಾಸ್ಟ್ ವರ್ಷ ಕೊರಕೊಂಡಿತ್ತು ಅದು ವರ್ಷ ಪ್ರಾಬ್ಲಮ್ ಆಗಿತ್ತು ಸೊ ಅದರಿಂದ ಈ ಒಂದು ಕಾರ್ಯಕ್ರಮನ ಮಾಡಿ ಒಂದು ಅದರ ಆದರ್ಶಗಳನ್ನ ಎತ್ತಿಡಬೇಕು ಅನ್ನೋದು ನನ್ನ ಇದಾಗಿದೆ ತುಂಬಾ ಜನ ಚೀಫ್ ಗೆಸ್ಟ್ ಬರ್ತಾರೆ ಅದನ್ನ ನಾಳೆ ನಾಳೆ ಫೈನಲ್ ಮಾಡ್ತೀವಿ ಓಕೆ ನಾಳೆ ಜಿಲ್ಲೆ ಅದಾಗಿದೆ ಅದಾಗಿದೆ ಅದೇ ವಿವಿಧ ಸಂಘಟನೆ ಅನ್ನಕ್ಕಿಂತ ಅಲ್ಲ ಅನ್ನಕ್ಕಿಂತ ಎಲ್ಲ ಒಂದ್ ಕಡೆ ರೈತರನ್ನ ನಾವು ಮರಿತಾ ಇದೀವಿ ರೈತನ ಕಟ್ಟಿ ಕಡಿರತಕ್ಕಂಥ ರೈತನ ಮರಿತಾ ಇದ್ವಿ ಹೌದು ಆ ರೈತನ ಕರ್ಕೊಂಡು ವೇದಿಕೆ ಕೊಡಬೇಕು ಅನ್ನೋದು ನನ್ನ ಅನಿಸಿಕೆ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಹಾಗೂ ಅಂಬೇಡ್ಕರ್ ಒಂದು ನಾನು ನಾನಿನ್ನೂ ಬುಕ್ಸ್ ಓದ್ತಾನೆ ಇದ್ದೀನಿ ಅವರೊಂದು ಅವರು ವೇದನೆ ಒಂದು ಮಾತಾಡಿದ್ದಾರೆ ವಿದ್ಯೆನ ರಥವನ್ನು ತಂದು ನಿಲ್ಲಿಸಿದ್ದೀನಿ ವಿದ್ಯೆನ ರಥವನ್ನು ತಂದು ನಿಲ್ಸಿದ್ದೀನಿ ನಾನು ನನ್ನ ಕೈಲಿ ಮುಂದೆ ತೊಗೊಳ್ಳೋಕೆ ಆಗ್ತಾ ಇಲ್ಲ ಮುಂದಿನ ಜನಾಂಗದವರು ಮುಂದಿನ ಪೀಳಿಗೆಯವರು ಸಾಧ್ಯ ಆದರೆ ಮುಂದಕ್ಕೆ ತೊಗೊಂಡೋಗಿ ಹಿಂದಿಕ್ಕೆ ಮತ್ತೆ ತಗೊಂಡು ಹೋಗ್ಬೇಡಿ ಅಂತ ಹೇಳಿದ್ದಾರೆ ಇದರ ಒಂದು ಅರ್ಥ ನೀವು ತೊಗೊಂಡೋದು ಎರಡು ವರ್ಷ ಮಾತಾಡಬೇಕು ಅಷ್ಟು ಆಗ್ತಾ ಇದೆ ಆದರೆ ಅವರು ಪ್ರಾಮುಖ್ಯತೆ ಕೊಟ್ಟಿದ್ದು ಈ ಸಮುದಾಯಕ್ಕೆ ವಿದ್ಯೆ ವಿದ್ಯೆ ವಿದ್ಯೆಯಿಂದ ಮಾತ್ರ ನೀವೆಲ್ಲ ಗೆಲ್ಬಲ್ರಿ ಅಂತ ಹೇಳಿದ್ದಾರೆ ವಿದ್ಯೆಯಿಂದ ಮಾತ್ರ ನೀವೆಲ್ಲ ಗೆಲ್ಲಬಲ್ಲರಿ ಅಸ್ಪೃಶ್ಯತೆ ತೋರಿಸ್ಬೇಕಾದ್ರೆ ವಿದ್ಯೆಯಿಂದ ಮಾತ್ರ ಅಂತ ಹೇಳಿದ್ದಾರೆ ಬಹುಶಃ ಈ ಮುಳುಗಾದ ತಾಲೂಕು ಹುಟ್ಟಿರ್ತಕ್ಕಂಥ ಜನ ನಾನು ಎಷ್ಟೋ ಜನ ನಾನು ಓಪನ್ ಹೇಳ್ತೀನಿ ನಾನು ಲಾಸ್ಟ್ ಈ ವಿಧಾನಸೌಧ ಮೆಟ್ಲು ಹತ್ಬೇಕಾದ್ರೆ ಒಂದು ವ್ಯಕ್ತಿ ಬಂದು ನಾನು ಕೈ ಕೊಡ್ತಾನೆ ಅಣ್ಣ ನಾನು ನಿಮ್ಮೂರಣ್ಣ ಅಂತ ಏನಂತಂದ್ರೆ ದ ಕಂಟ್ರೋಲ್ ಆಫ್ ದ ವಿಧಾನಸೌಧ ಅಂತಂದ ನಾವು ಅಲ್ಲ ವ್ಯಕ್ತಿ ಅದು ಹೇಳ್ತೀನಿ ನಿಮ್ಗೆ ಮತ್ತೆ ಅಣ್ಣ ನಾನು ಅಲ್ಲಿ ಉಟ್ಬಾರ್ದು ಅಣ್ಣ ಅಂತ ಇದೇ ರೀತಿ ಒಂದು ಹಾಸ್ಪಿಟಲ್ ಮಣಿಫಲ್ ಹಾಸ್ಪಿಟ್ಲಿಗೆ ಹೋದಾಗ ಒಂದು ಡಾಕ್ಟರ್ ಬಂದು ನನ್ನ ಫೋಟೋ ಬೇಕು ಡಾಕ್ಟರ್ ಏನ್ ಡಾಕ್ಟರ್ ನನ್ನ ಮುಳುಗಾಗಲ ಅಂತಲ್ವಾ ಇದೇ ನನ್ನ ಮೊನ್ನೆ ಆಚೂರ್ಗೆ ಹೋದಾಗ ಎಕ್ಸ್ ಎಸ್ ಡಿ ಸಿ ಎಲ್ಲ ನನ್ನ ಒಡ್ಡಳ್ಳಿ ಅಂತಂದ್ರು ಇವನ್ನೆಲ್ಲ ಕುರಿಸ್ಬಾರ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಕೆಲವು ಜನ ಇದ್ದಾರೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇವತ್ತು ಐ ಲೆವೆಲ್ ಇಟ್ಟಿರ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ ಜಡ್ಜಸ್ ಇದಾರೆ ಆಯ್ತಲ್ಲ ಜಡ್ಜಸ್ ಇದಾರೆ ಇವತ್ತು ನನ್ನ ಪ್ರಜೆ ನನ್ನಪ್ಪ ನಳೀನ್ ಬಂದು ನನಗೆ ಆಶ್ಚರ್ಯ ಆಗುತ್ತೆ ನನಗೆ ಆಶ್ಚರ್ಯ ಆಯಿತು ಯಾವುದೋ ಒಂದು ಕೇಸಕ್ಕೆ ಅಂತ ಹೋದಾಗ ನನಗೆ ಅಲ್ಲಿ ಬಂದು ಇವರು ಪಿ ಪಿ ಬಂದು ಹೇಳಿದ್ರು ಇವರು ಗೊತ್ತಾ ನಿಮಗೆ ನಮ್ಮ ಸಾಬ್ರು ಗೊತ್ತಾ ಯಾರು ಅಂತಂದ್ರೆ ನಿಮ್ಮ ಮುಳುಬಾಗ್ಲೂ ಜಡ್ಜು ಅಂತಂದ್ರು ಒಂದ್ಸರಿ ನನಗೆ ನನ್ನ ಕೂದಲು ಇದಾಯ್ತು ಇದಾಯ್ತು ಇಷ್ಟನ್ನ ಇದಾರ ಇವರು ಅಂಬೇಡ್ಕರ್ ಹೇಳಿದಿದೆ ವಿದ್ಯೆಯನ್ನು ಬಿಟ್ಟು ಏನು ಗೆಲ್ಲಕ್ಕಾಗಲ್ಲ ಅಂತ ಹೇಳೋದು ಬಹುಶಃ ಮುಳಿದಾಗ ತಾಲೂಕು ಸಾಕಷ್ಟು ಜನ ಮರಮಾಚಿರ್ತಕ್ಕಂಥ ಕೆಲವು ಜನ ಇದಾರಲ್ಲ ಅವರು ವಿದ್ಯೆವನ್ನು ಗೆಲ್ಸಿ ಉದ್ದಿಗಳಿದ್ರು ಅವನ್ನೆಲ್ಲ ಕರ್ತವ್ಯ ಸಮ್ಮಾನ ಮಾಡ್ಬೇಕನ್ನೋದು ನನಗೊಂದು ಒಂದು ಖುಷಿ ಆಸೆ ಇದೆ ಅದನ್ನು ಈ ವೇದಿಕೆ ಮೇಲೆ ನೆರವೇರಿಸ್ತಾ ಇದ್ದೀನಿ ಮಾಮೂಲಿ ಮಾಮೂಲಿ ಮಕ್ಕಳು ಕೊಡೋದು ಅದೆಲ್ಲ ಕೊಡೋದು ನೆಕ್ಸ್ಟ್ ಅಕ್ಟೋಬರ್ ಕೊಟ್ಕೊತೀನಿ ಅದು ಮುಖ್ಯ ಅಲ್ಲ ಎಲ್ಲ ಒಂದು ಕಡೆ ಕಾಣದ ಒಂದು ಲೋಕದಲ್ಲಿ ನಂದೇ ಒಂದ್ ಲೋಕದಲ್ಲಿ ಬದುತಾ ಇದಾರಲ್ಲ ಅವನ್ನೆಲ್ಲ ತನ್ನ ವಿಧಿವಿ ಒಂದು ಕೊಡುಗೆ ಅವ್ರ ಕಡೆಯಿಂದ ತಗೊಬೇಕಾಗುತ್ತೆ ಸೊ ಅದರಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ತುಂಬ ಇಷ್ಟಪಟ್ಟಿದ್ದೀನಿ ಎಲ್ಲ ನನ್ನ ನಾಯಕರು ಕೂಡ ನನಗೆ ಸಮ್ಮತ ಕೊಡಿಸಿ ಒಂದು ಬೆಂಬಲ ವ್ಯಕ್ತಪಡಿಸಿದರೆ ಸೊ ದಯವಿಟ್ಟು ಈ ಕಾರ್ಯಕ್ರಮವನ್ನು ಮಾಧ್ಯಮಕ್ಕೆ ವಿಶೇಷವಾಗಿ ನಿಮ್ಮನ್ನು ಇನ್ವೈಟ್ ಮಾಡಿ ನಿಮ್ಮನ್ನೆಲ್ಲ ಸನ್ಮಾನ ಮಾಡೋಕ್ಕೆ ನಮ್ಮ ಜೆ ಕೆ ಅಧ್ಯಕ್ಷ ಮಾಡಿ ನಿಮ್ಮನ್ನೆಲ್ಲ ಕರೆತರಕ್ಕೆ ನಿಮ್ಮನ್ನು ಕೂಡ ನಮ್ಮನ್ನು ಇದು ಮಾಡಿಕೊಂಡು ನಿಮ್ಮ ಕೂಡ ಬೆಂಬಲ ನಾನು ಕೇಳ್ತೀನಿ ವಿಜೃಂಭಣೆಯಿಂದ ಇರ್ತದೆ ವಿಜೃಂಭಣೆಯಿಂದ ಇರ್ತದೆ ವಿಜೃಂಭಣೆಯಿಂದ ಇರ್ತದೆ ಬಹುಶಃ ನಿಮಗೆ ಹೇಳೋಂಗಿಲ್ಲ ಅಂತ ಕಾಣಿಸ್ತದೆ ವಿಜೃಂಭಣೆಯಿಂದ ಇರ್ತದೆ ಖಂಡಿತವಾಗ್ಲೂ ನಾನು ಇನ್ನೂ ಪ್ಲಾನ್ ಬೇರೆ ಕೂಡ ಮಾಡಿದ್ದೀನಿ ಏನು ಕ್ರೌಡ್ ಮಾಡ್ಲಿಕ್ಕೆ ನಾನು ಇವರಿಗೆಲ್ಲ ಹೋಗಲಿಲ್ಲ ಯಾಕೆ ಯಾಕೆಂತಂದ್ರೆ ಮತ್ತೆ ಇವ್ರಿಗೆ ನೆಗ್ಲೆಕ್ಟ್ ಆಗುತ್ತೆ ಅಂತ ಒಂದಂತೂ ಬೇರೆ ಪ್ಲಾನ್ ಅಂತೂ ಒಂದು ಕ್ರೌಡ್ ಮಾಡಿದ್ದೀನಿ ಒಂದು ಒಂದು ಸಂದೇಶವಂತ ಒಂದು ಆದರ್ಶಗಳಂತೂ ಪಾಲನೆ ಮಾಡ್ತೀವಿ ಈ ಕಡೆ ಅದನ್ನು ನಾನೊಂದು ಕಮಿಟಿನೇ ಮಾಡಿದ್ದೀನಿ ಒಂದು ಜನ ಕರೆತರಲಿಕ್ಕೆ ಒಂದು ಕಮಿಟಿ ಮಾಡಿದ್ವಿ ಹದಿನೈದು ಜನ ಕಮಿಟಿ ಮಾಡಿದ್ವಿ ಹಿತೋಸ್ಗಳಿಂದ ಹಿಡಿದು ಅಡ್ಟೈಸ್ಮೆಂಟ್ ಹಿಡಿದು ಜನಕ್ಕೆ ಸ್ಪಂದಿಸೋದು ಹೋಗಿ ಎಲ್ಲ ರೀತಿಯ ಅದನ್ನು ಒಂದು ವ್ಯವಸ್ಥೆನ ಮಾಡಿದ್ವಿ ಆಮೇಲೆ ಸಮುದಾಯದಲ್ಲೇ ಎಷ್ಟೋ ಜನಕ್ಕೆ ಸ್ವಂತ ಮನೆ ಇಲ್ಲ ಸೈಟ್ ಇಲ್ಲ ಪ್ರೋಗ್ರಾಮ್ ದಿವಸ ಅಂತ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಈಗ ನನಗೆ ಒಂದು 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 ನನಗೆ ಇವತ್ತು ಸಾಯಂಕಾಲ ಐದು ಗಂಟೆಗೆ ಒಂದು ಎಲ್ ಸಿ ಬರಬೇಕು ಒಂದು ಎಲ್ ಓ ಸಿ ಬಂದಿ ಕೂಡಲೇ ನೆಕ್ಸ್ಟ್ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಮಾದೇವಪುರ್ ಬರ್ತಾವ್ರೆ ನಾನು ಹೇಳಕ್ಕೆ ಹೋಗಲಿಲ್ಲ ಅದನ್ನ ಸ್ಟೇಜ್ ಮೇಲೆ ಹೇಳ್ತೀನಿ ಇವಾಗ ಹೇಳಲ್ಲ ಓಕೆ ಡೇಟ್ ಕೂಡ ಅಲರ್ಟ್ ಆಗಿದೆ ಒಂದು ಅವತ್ತಿಂದ ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಂದ ಎಲ್ಲ ಮಾಡಿಸ್ಬೇಕು ಅನ್ನೋ ಆಸೆ ಇದೆ ಶಾರ್ಟ್ಲಿ ಇನ್ನೊಂದು ಪ್ರೋಗ್ರಾಮ್ ಇದೆ ಅನೌನ್ಸ್ ಅದು ಇಲ್ಲಲ್ಲ ಅಲ್ಲ ನೀವು ನಾವು ಹೇಳೋದನ್ನ ಕಂಪ್ಲೀಟ್ ಮಾಡ್ಕೊಂಬಿಟ್ರೆ ಮತ್ತೆ ಮಾಡ್ತೇವೆ ಓಕೆ ಮಾ ಸ್ಟೇಜ್ ಮೇಲೆ ಕೆಲವು ವಿಷಯಗಳನ್ನ ಡಿ ಸಿ ಮುಖಾಂತರವಾಗಿ ಹೇಳಿಸೋದಿದೆ ಅದು ಸ್ಟೇಜ್ ಮೇಲೆ ಹೇಳಿಸ್ತೀನಿ ಏನೇನು ಇಲ್ಲಿ ತನಕ ಏನೇನು ಬ್ಯಾಲೆನ್ಸ್ ಇದಾವೆ ಎಲ್ಲೆಲ್ಲಿ ಯಾವಾಗ ಡೇಟ್ ಸಮೇತವಾಗಿ ಏನು ಡಿ ಸಿ ಮುಖಾಂತರವಾಗಿ ಹೇಳಿಸ್ತೀನಿ ನೈಂಟಿ ನೈನ್ ಪರ್ಸೆಂಟ್ ಮಧ್ಯಾಹ್ನ ಎರಡು ಗಂಟೆಗೆ ಡಿ ಸಿ ಅವರು ಕೂಡ ಜಾಯ್ನ್ ಆಗ್ತಾರೆ

ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ವಿಡಿಯೋಸ್ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ